ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ವಿಶೇಷ ಸಂಚಿಕೆಯನ್ನ ವಿಶೇಷವಾಗಿ ವಿಶೇಷ ಜನರಿಗೆ ಅರ್ಪಿಸಬೇಕು ಅಂತ ಹೇಳಿ ಈ ಒಂದು ಎಪಿಸೋಡ್ ಮಾಡ್ತಾ ಇದ್ದೀನಿ. ಕರ್ನಾಟಕದ ಸಮಸ್ತ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಮಾದರಿಯಾಗುವ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಓಬಳಾಪುರದ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳ ಇದನ್ನ ಯಾವ ರೀತಿ ಹೇಳ್ಬೇಕು ಅಂತಲೇ ಖುಷಿ ಆಗುತ್ತೆ. ಕಬಡ್ಡಿ ಆಟದಲ್ಲಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗೆ ಏನು ಕಡಿಮೆ ಇಲ್ಲ, ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಏನು ಕಡಿಮೆ ಇಲ್ಲ ಅಂತ ಹೇಳಿ ಕಬಡ್ಡಿ ಹಾಗೂ ವಾಲಿಬಾಲ್ ಸ್ಪೋರ್ಟ್ಸ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಓಬಳಾಪುರದ ಶಾಲಾ ಮಕ್ಕಳಿಗೆ DVG voice ಮೂಲಕ ಅಭಿನಂದನೆಗಳ ಸುರಿಮಾಲೆಯನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಸೇರಿಸ್ಲಿಕ್ಕೆ ಯೋಚನೆ ಮಾಡುವಂತ ಇಂಥ ಕಲಿಯುಗದಲ್ಲೇ ನೀವೆಲ್ಲರೂ ಸಹ ಎಲ್ಲಾ ಶಾಲೆಗಳಿಗೆ ಕಾಂಪಿಟೇಟರ್ ಆಗಿ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆಯೋದು ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಕರ್ನಾಟಕದಲ್ಲಿ ಕಬಡ್ಡಿಗೆ ಮೊದಲ ಪ್ರಾಮುಖ್ಯತೆ. ಈ ಕಬಡ್ಡಿ ಕಂಡಿಡಿದ ದೇಶ ಅಥವಾ ಕಂಡಿಡಿದ ರಾಜ್ಯ ಯಾವುದು ಅಂತ ಹೇಳಿದ್ರೆ ಕರ್ನಾಟಕ ಕಣ್ರಿ. ಆ ಕಬಡ್ಡಿಯಲ್ಲಿ ಇವತ್ತು ಸರ್ಕಾರಿ ಶಾಲೆ ಮಕ್ಕಳು ಪ್ರಥಮ ಸ್ಥಾನ ಪಡೆದಿದ್ದಾರೆ, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು. ಅದರಲ್ಲೂ ವಾಲಿಬಾಲ್ ಅಲ್ಲೂ ಸಹ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಓಬಳಾಪುರ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಹಾಗೂ ಶಿಕ್ಷಕರಿಗೂ ಹಾಗೂ ಅಲ್ಲಿ ಮಕ್ಕಳನ್ನು ಓದಿಸಿರ್ತಕ್ಕಂಥ ಪೋಷಕರಿಗೂ ಸಹ ಅನಂತ ಅನಂತ ಧನ್ಯವಾದಗಳು. ಸರ್ಕಾರಿ ಶಾಲೆ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ ಸ್ವಾಮಿ, ಅಂತ ಸಮಯದಲ್ಲಿ ನೀವು ಈ ರೀತಿಯಾಗಿ ಸ್ಪೋರ್ಟ್ಸ್ಗಳಲ್ಲಿ ಪ್ರಥಮ ಸ್ಥಾನ ಪಡೆದ್ರೆ ಮತ್ತು ಈಗೇನು ಮುಚ್ಚಿದವಲ್ಲ ಸರ್ಕಾರಿ ಶಾಲೆಗಳು, ಅದನ್ನು ಓಪನ್ ಮಾಡಿಸ್ಬೇಕು ಅಂತ ಸರ್ಕಾರದವ್ರು ಅರ್ಥ ಮಾಡ್ಕೋಬೇಕು. ಆ ರೀತಿಯಾಗಿ ಮಾದರಿಯಾಗಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸಿ ನಿಮ್ಮ ಶಾಲೆಯ ಮರ್ಯಾದೆಯನ್ನ ಕಾಪಾಡ್ಕೊಳ್ಳಿ, ಇನ್ನು ಹೆಚ್ಚಿನ ರೀತಿ ಕಾಪಾಡ್ಕೊಳ್ಳಿ. ಮತ್ತೆ ಬೇರೆ ಸರ್ಕಾರಿ ಶಾಲೆಗಳಲ್ಲಿ ಏನು ಸ್ಪೋರ್ಟ್ಸ್ಗಳು ಮಾಡ್ತಾ ಇದ್ದೀರಾ, ಆ ಸ್ಪೋರ್ಟ್ಸ್ಗಳಲ್ಲಿ ಮಕ್ಕಳಿಗೆ ಅತಿ ಹೆಚ್ಚಾಗಿ ಬೇಕಾಗಿರ್ತಕ್ಕಂಥದ್ದು ಈಗ ಆರೋಗ್ಯ. ಈ ಸ್ಪೋರ್ಟ್ಸ್ ಇಂದ ಆರೋಗ್ಯ ಬ್ಯೂಟಿಫುಲ್ ಆಗಿ ಕಟ್ಟುಮಸ್ತಾಗಿರುತ್ತೆ. ಅದನ್ನ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಅಚ್ಚುಕಟ್ಟಾಗಿ ತೋರಿಸಿದ್ದೀರಾ. ಮತ್ತೊಮ್ಮೆ ಮಗದೊಮ್ಮೆ ಈ ಏನು ಓಬಳಾಪುರದ ಶಾಲಾ ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳು. ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ, ಮೇನ್ ಇಂಪಾರ್ಟೆಂಟ್ ಶಿಕ್ಷಕರಲ್ವಾ, ಶಿಕ್ಷಕರು ಏನು ಕೋಚ್ ಕೊಡ್ತಾ ಇದ್ದೀರಲ್ಲ, ಪಿ ಮಾಸ್ಟರ್ ಹಾಗೂ ಸಹ ಶಿಕ್ಷಕರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ DVG voice ಮೂಲಕ ಮತ್ತೊಮ್ಮೆ ಮತ್ತೊಮ್ಮೆ ಮುಗದೊಮ್ಮೆ ಈ ಸರ್ಕಾರಿ ಶಾಲೆಗಳು ಬೇರೆ ಶಾಲೆಗಳಿಗೆ ಮಾದರಿಯಾಗುವ ರೀತಿಯಲ್ಲಿ ಕೆಲಸ ಮಾಡಿದ್ದೀರಾ. ಅದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗ್ರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಶಾಲೆಗೆ ನಮ್ಮ DVG voice ಬರುತ್ತೆ, ಎಲ್ಲರ ಒಂದು ಇಂಟರ್ವ್ಯೂ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ನೋಡ್ಕೊಂಡ್ ಬನ್ನಿ. ಈ ವಿಡಿಯೋದ ಮುಖಾಂತರ ಕರ್ನಾಟಕ ಸರ್ಕಾರಿ ಶಾಲೆಗೆ ಮಾದರಿಯಾಗಿದ್ದೀರಾ ನೀವು. ಒಂದು ಸಣ್ಣ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಭೆಗಳು ಇಡೀ ಕರ್ನಾಟಕ ನೋಡುತ್ತೆ. ನಿಮ್ಮ ಒಂದು ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಇದಿಷ್ಟು ನೋಡಿ.
ಮಾಡು ಮಾಡು ಮಾಡು. ಮಾಡ್ರಿ ಬೇ, ಮಾಡ್ರಿ ಬೇ. ಇಲ್ಲ ಬಿಡಲ್ಲ ಬಿಡಲ್ಲ, ನಾ ಹಿಡಿತೈತೆ. ಮಾಡು ಕುಣಿ ಬಿಡ. ಈ ಗಿಡ್ಡಿ ನೋಡಿ, ಗಿಡ್ಡಿ ಕುಣಿ ಸೊಂಡ್ರಗ ಸೊಂಡ್ರಗ ಅಂತ ಕುಣಿಯಂಗಿಲ್ಲ. ಅಯ್ಯ ಹಂಗ ಕುಣಿ. ಏ ಜೋಳ ಲೇ, ಏ ಹುಡ್ರ. ಅವ್ರಿಗೆ ಕೊಡು. ಏ ಕುಡೀರಿ ಕುಡೀರಿ, ಬಂತು ಊರ್ ಬಂತು. ಬರಲ್ಲ ಬಿಡಲ್ಲ, ಲಾಕ್ ಬರಲ್ಲ ಅದು. ಬಡಿ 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 ಕ್ಯಾಗಿ ಮಾಡ್ರಿ ಬೇ. ಮಾಡಿ ಮಾಡಿ. ಏ ಹೊಡಿ ಹೊಡೆ ಜೋಳ, ಏ ಜೋಳ, ಏ ಹೊಡಿ.
ಏನ್ ಹೆಂಗ್ ಕೂಡ ನಾವು?
ಹುಡುಗರು ನಿಂತಾರ ಹಿಂದೆ, ಬ್ರೇಕ್ ಹಾಕ್ಬೇಡ. ಏ, ಹುಡುಗರು ನಿಂತಾರ.
ಇದೇ ತರ.
ಅಲ್ಲ, ಇಲ್ಲೇ ತರ್ಬಿಡು.
ಸೈಡ್.